ಕ ಸ
ಲ ಶ ಲ ಶ ಮುಂದೆ ಯಾವ್ದು?
ಇ ಉ ಕ ಕ ಕ
ಇ ಉ ಕ. ಹಾ, ಹೇಳಿ ನೋಡ್ರಿ, ಏನಿದು?
ಲ ಶ ಇ ಉ ಕ.
ಗುಡ್. ಲ ಶ ಇ ಉ ಕ ಹೆಂಗ್ ಬರಿಬೇಕು ನೋಡ್ರಿ. ಹಾ, ಈ ತರ ಎರಡು ಗೆರೆ ಬುಕ್ ಅದಾವ ಇಲ್ಲಿ ನಿಮ್ಮ ಹತ್ರ.
ಸರಿ.
ಲ ಏನಿದು?
ಲ ಲ
ಲ
ವ
ಶ
ಶ
ಏನಿದು?
ಶ ಶ ಇ ಎ
ಲ ಶ ಇ ಲ ಶ ಇ ಉ
ಇ ಉ ಉ
ಉ ಏನಿದು?
ಉ ಉ
ಇನ್ನ ಕ
ಕ ಕ
ಕ ಲ ಶ ಇ ಉ ಕ.
ಕ ಇ ಕ
ಇನ್ನ ಏನ್ ಮಾಡ್ಬೇಕಂದ್ರ ರದಿಂದ ಲ ಶ ಇ ಉ ಕ ತನ ನೀವು ಏನ್ ಮಾಡ್ಬೇಕು? ಅಕ್ಷರಗಳನ್ನ ಬಳಸ್ಕೊಂಡು ಶಬ್ದ ರಚನೆ ಮಾಡ್ಬೇಕು. ಇವ ಮೂರು ಈಗಾಗಲೇ ಆಗ್ಯಾವ. ರಗಸದ ಜವ ಮಗನ ಪ ಯ ಉ ಡ ಟ ಚ ತನ ನಾವು ಶಬ್ದಗಳನ್ನ ರಚನೆ ಮಾಡಿದ್ವಿ ಈಗಾಗಲೇ. ಈಗ ನಾವು ಎಕ್ಸ್ಟ್ರಾ ಯಾವ್ದು ಬಂದೈತಿ ಸಾಲು?
ಲ ಶ ಇ ಉ ಕ
ಲ ಶ ಇ ಉ ಕ ಉ ಇ ಶ ಲ.
ಶ ಲ.
ಈ ಶ ಇವು ಸಾಲುಗಳಲ್ಲಿ ಅಕ್ಷರಗಳನ್ನು ಬಳಸ್ಕೊಂಡು ನಾವು ಪದ ರಚನೆ ಮಾಡ್ಬೇಕು. ಇಲ್ಲಿ ಇಲ್ಲಿ ತನಕ ಅಷ್ಟೇ ಇರ್ಬೇಕು, ಇವುಗಳನ್ನ ಬಿಟ್ಟ ಅಕ್ಷರಗಳು ಇರಬಾರ್ದು. ಹೇಳ್ತೀರಿ?
ಊಟ.
ಆ, ಊಟ. ಊ ಇಲ್ಲಿ, ಟ ಎಲ್ಲೈತಿ? ಇಲ್ಲಿ. ಅಂದ್ರೆ ಆ ಶಬ್ದದೊಳಗ ಒಂದಾದ್ರೂ ಅಕ್ಷರ ಈ ಸಾಲಿನೊಳಗಿಂದ ಇರ್ಬೇಕು. ಯಾಕಂದ್ರೆ ಮೂರು ಸಾಲಿನೊಳಗಿನ ಪದಗಳನ್ನ ರಚನೆ ಮಾಡಿದ್ವಿ ನಾವು ಈಗಾಗ್ಲೇ. ಆದ್ರೆ ಈ ನಾಲ್ಕನೇ ಸಾಲು ಕೂಡಿಸ್ಕೊಂಡು ಪದ ರಚನೆ ಮಾಡ್ಬೇಕಾಗಿದೆ. ಹಾ, ಹೇಳಿ.
ಊಟ.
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 ಊ ಹ್ಮ್ ಊಟ.
ಕಮಲ.
ವೆರಿ ಗುಡ್.
ಕಮಲ.
ಕಮಲ. ಕ ಮ ಲ ಎಲ್ಲೈತಿ?
ಲ ಅಲ್ಲರಿ ಲ
ಹಾ, ಗುಡ್. ಲ ಕಮಲ. Very good.
ಲ ಮ ಮ ಲ
ಕ ಮ ಕಮಲ. ಹಾ, ಹೇಳಿ.
ಈಚಲ.
Very good. ನೋಡಿ, ನನಗೆ ಸಿಗೋಲ್ಲ ನೋಡಿ ನಿಮ್ಗೆ ಎಷ್ಟು ಸಿಗ್ಲತ್ತವು, ಹೌದಿಲ್ಲ?
ಈಗ.
ಈ ಚಲ.
ಈಗ. ಈಗ.
ಹಾ, ಈ ಈ ಚಲ.
ಈಗ.
ಈಗ. Very good. ಈಗ.
ಈಗ. ಹಾ,
ಕಸರಿ.
ಕಸ. ಕ ಸ. ವೆರಿ ಗುಡ್. ಕಸ. ನಂದಿನಿ ಚಪ್ಪಾಳೆ ತಟ್ರಿ ಎಲ್ಲಾರು.
ಉದಯ.
ಹಾಗೆ ಕ
ಉದಯ. ಉದಯ ಆಗುದಿಲ್ರಿ.
ಕಸ. ಉದಯ ಆಗೈತಿ.
ಈ
ಮೂರು ಸಾಲಿನೊಳಗಿಂದ ನಾವು ಈಗಾಗಲೇ ಪದಗಳನ್ನ ರಚನೆ ಮಾಡಿದೀವಿ. ಈಗ ಯಾವ ಸಾಲು ಕೂಡಿಸ್ಕೋಬೇಕಾಗಿತ್ತಂದ್ರ ಕೆಳಗಿನ ಲ ಶ ಇ ಉ ಕ.
ಊರ. ಊರ ಆಗುದಿಲ್ರಿ, ಈಗಾಗಲೇ ನೋಡಿ.
ಊಟ, ಕಮಲ, ಈಚಲ, ಈಗ, ಕಸ. ಮತ್ತ ಹೇಳ್ರಿ ನೋಡೋಣ. ಕದ.
ಕದ.
ಯಾವುದು?
ಕದ.
ಕದ. ಕದ ಅಂದ್ರೆ ಏನು?
ಕದನ ಬರ್ರಿ.
ಬಾಗಿಲು. ಆ ಹಾ, ಕದ ಅಂದ್ರ ಬಾಗಿಲು.
ಕದನ.
ಕದನ ಬರೀ ಕ ದ ನ.
ದನ.
ಅದು ಐತಿ ಅಕ್ಷರ. ಕದನ. ಕ ದ ಕದನ. ಆ
ಆಗುದಿಲ್ಲ.
ಮಾಡಿದೆವು.
ಹಾ.
ಆ, ಈಗ ನಾವು ಲ ಶ ಇ ಉ ಕದೊಳಗಿನ ಪದಗಳಿವು.
ಹಾ.
ಇಲ್ಲಿವರೆಗೆ ನಿಮಗ ಎಲ್ಲಾ ಅಕ್ಷರಗಳ ಜ್ಞಾನ ಆಗಿದೆ.
ಹಾ.
ಲ ಶ ಇ ಉ ಕ ಯಾವ ತರ ಬರಿಬೇಕು ಅನ್ನೋದು ಗೊತ್ತಾಯ್ತು?
ಹಾ.
ಆ, ಇದೇನಿದು?
ಲ ಶ ಇ ಉ ಕ ಕ ಉ ಈ ಶ ಲ.
ಹಾ ಹಾ ಹಾ, ವೆರಿ ಗುಡ್. ಊಟ,
ಊಟ,
ಕಮಲ, ಈಚಲ,
ಕಮಲ, ಈಚಲ, ಈಗ, ಕಸ, ಕದ,
ಈಗ, ಕಸ, ಕದ, ಕದನ, ಬಕ, ಕಲಶ, ಪದಕ,
ಕದನ, ಬಕ, ಕಲಶ, ಪದಕ,
ಕನಸ, ಕಡಬ,
ಕನಸ, ಕದಬ,
ಜಲ, ವಚನ,
ಜಲ, ವಚನ,
ಕಟಕ, ಕನಕ,
ಕಟಕ, ಕನಕ,
ಬಲ, ಲಯ, ಜಲಜ, ಚಲ, ವಲಯ, ಜಲಕ.
ಬಲ, ಲಯ, ಜಲಜ, ಚಲ, ವಲಯ, ಜಲಕ.
ಇಲ್ಲಿ ಜಲ ಬರೋದಲ್ಲಿ ಜಲಜ ಯಾಕೆ ಬರ್ತದ್ರಿ ಅಂತ ಕೇಳ್ಬೋದು ನೀವು. ಇಲ್ಲಿ ಜಲ ಐತಿ, ಇಲ್ಲಿ ಜಲಜ ಐತಿ.
ಹ.
ಜಲಜ ಅಂದ್ರೆ ಏನ್ರಿ? ಅದಕ್ಕೆ ಅರ್ಥ ಐತೆ ಅನ್ನೋದು ಕೇಳ್ಬೋದು.
ಹ.
ಜಲಜ ಅಂದ್ರೇನು ಅರ್ಥ ಐತಿ. ಜಲ ಅಂದ್ರೆ ಏನು? ನೀರ್.
ಹ್ಮ್.
ಜ ಅನ್ ಇಲ್ಲಿ ಜ ಅಂದ್ರೆ ಏನಂದ್ರ ಹುಟ್ಟುದು. ನೀರಿನೊಳಗ ಹುಟ್ಟುದು ಯಾವುದು? ಕಮಲ.
ಕಮಲ.
ಕಮಲ ನಾವ್ ಏನಂತ ಕರಿತೀವಿ ಅಂದ್ರೆ ಜಲಜ. ಏನ್ ಏನಂತ ಕರಿತೀವಿ?
ಜಲಜ.
ಜಲಜ. ಇನ್ನೊಂದ್ಸಲ ಹೇಳ್ರಿ. ರ ಗ ಸ The ಅ ಜ.
ರ. ಸ. the.